ಹೆಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪುಷ್ಪ. ಸ್ನೇಹಿತರೆ, ಲೈಫಲ್ಲಿ ಏನಾದರೂ ಯಶಸ್ಸನ್ನು ಪಡಿಬೇಕು, ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತಿದ್ದರೆ ನಿಮ್ಮ ಮಾನಸಿಕ ಆರೋಗ್ಯವನ್ನು ತುಂಬ ಚೆನ್ನಾಗಿ ಕಾಪಾಡ್ಕೊಳ್ಳಿ. ಹಾಗೆ ನಿಮ್ಮ ದೈಹಿಕ ಆರೋಗ್ಯವನ್ನು ತುಂಬ ಚೆನ್ನಾಗಿ ಕಾಪಾಡ್ಕೊಳ್ಳಿ. ದೈಹಿಕ ಹಾಗೂ ಮಾನಸಿಕ ಆರೋಗ್ಯ ಚೆನ್ನಾಗಿದ್ದಾಗ ಏನನ್ನಾದರೂ ಮಾಡಬೇಕನ್ನೋ ಒಂದು ಉತ್ಸಾಹ, ಹೊಸ ಚೈತನ್ಯ, ಹುಮ್ಮಸ್ಸು ನಮ್ಮ ಜೊತೆಯಾಗಿರುತ್ತೆ ಸ್ನೇಹಿತರೆ. ಅದಕ್ಕೆಲ್ಲ ಅದೆಲ್ಲದಕ್ಕಿಂತ ಮುಖ್ಯವಾಗಿ ಆತ್ಮವಿಶ್ವಾಸ, ಭರವಸೆ, ಆತ್ಮಸ್ಥೈರ್ಯ, ಧೈರ್ಯ ತುಂಬ ಮುಖ್ಯ ಆಗುತ್ತೆ ಸ್ನೇಹಿತರೆ. ಹಾಗೆ ಪ್ರಾಮಾಣಿಕ ಪ್ರಯತ್ನ, ನಿರಂತರವಾದಂತಹ ಶ್ರಮ ನಿರಂತರವಾದಂತಹ ಶ್ರಮ ಮತ್ತು ನಾವೇನು ಮಾಡಬೇಕು ನಾವು ಅನ್ ಅಂದ್ಕೊಂಡಿದ್ದೀವಿ ಆ ಒಂದು ಗುರಿಯ ಕಡೆ ಫೋಕಸ್ ಮಾಡಬೇಕು. ಮತ್ತು ಹೇಗೆಲ್ಲ ಮಾಡಿದ್ರೆ, ಏನೆಲ್ಲ ಮಾಡಿದ್ರೆ, ಹಾರ್ಡ್ ವರ್ಕ್, ಸ್ಮಾರ್ಟ್ ವರ್ಕ್ ಎಲ್ಲನೂ ಮಾಡಿ ನಿರಂತರವಾಗಿ ಕಾ ಕೆಲಸವನ್ನು ಮಾಡ್ತಾ ಹೋದಾಗ ಒಂದಲ್ಲ ಒಂದಿನ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಅಂತಿಮವಾಗಿ ಪ್ರತಿಫಲ ಸಿಕ್ಕೇ ಸಿಗುತ್ತೆ, ಭರವಸೆ ಇರಲಿ ಸ್ನೇಹಿತರೆ. ಹಾಗೆಯೇ ನಾವು ಅಂದ್ಕೊಂಡಂತೆ ಬದುಕು ನಡೆಸಬೇಕಾದ್ರೆ ನಾವು ತೆಗೆದುಕೊಳ್ಳುವ ಎಲ್ಲ ನಿರ್ಧಾರಗಳು ನಮ್ಮ ಸ್ವಂತದ್ದಾಗಿರಬೇಕು ಸ್ನೇಹಿತರೆ. ನಾವು ಬಿತ್ತಿದಂಥದ್ದನ್ನು ನಾವು ಕೊಯ್ತೇವೆ, ಆದ್ದರಿಂದ ನಮ್ಮ ಅದೃಷ್ಟದ ಸೃಷ್ಟಿಕರ್ತರು ಕೂಡ ನಾವೇ ಆಗಿರ್ತೇವೆ. ಸದಾ ಇದು ನಿಮ್ಮ ನೆನಪಿನಲ್ಲಿರಲಿ ಸ್ನೇಹಿತರೆ. ಜೀವನದಲ್ಲಿ ಸೋಮಾರಿತನ ಬಿಟ್ಟಾಗಲೇ ನಮ್ಮ ಸಿರಿತನದ ಕನಸು ನನಸಾಗುವುದು ಸ್ನೇಹಿತರೆ. ನಾವು ಜೀವನದಲ್ಲಿ ಯಾರನ್ನು ಕಳ್ಕೊಂಡ್ರೂ ಬದುಕ್ಬೋದು ಸ್ನೇಹಿತರೆ. ನಮ್ಮನ್ನು ನಾವು ಕಳ್ಕೊಂಡ್ರೆ ಖಂಡಿತ ಬದುಕೋದು ಕಷ್ಟ. ಹಾಗಾಗಿ ನಮ್ಮನ್ನು ನಾವು ಹುಡುಕುವಷ್ಟು ಕಳ್ಕೊಳ್ಬಾರ್ದು ಸ್ನೇಹಿತರೆ. ನಮ್ಮ ಆಲೋಚನೆಗಳೇ ನಮ್ಮನ್ನು ರೂಪಿಸುತ್ತೆ. ಆದ್ದರಿಂದ ನಾವು ಏನನ್ನು ಯೋಚಿಸ್ತಿದ್ದೀವಿ ಅನ್ನೋದು ತುಂಬ ಎಚ್ಚರಿಕೆ ಇರಬೇಕಾಗತ್ತೆ ಸ್ನೇಹಿತರೆ. ನಾವು ಸಾಕಷ್ಟು ಪಾಸಿಟಿವ್ ವಿಚಾರಗಳನ್ನು ಯೋಚನೆ ಮಾಡಬೇಕು, ಸಾಕಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ಆಗ ಮಾತ್ರ ಖಂಡಿತ ನಾವು ಎಷ್ಟು ಪಾಸಿಟಿವ್ ಆಗಿರ್ತೀವಿ ಅಷ್ಟು ನಮ್ಮ ಹತ್ರ ಒಳ್ಳೆ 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 ಸಾಧನೆಗಳು ಸಾಧ್ಯವಾಗುತ್ತಂತೆ ಸ್ನೇಹಿತರೆ. ನಮ್ಮ ಕೈಯಲ್ಲಿ ನಾವೆಷ್ಟು ನಕಾರಾತ್ಮಕ ಚಿಂತನೆಗಳು ಮಾಡ್ತೀವಿ, ನಾವೆಷ್ಟು ನೆಗೆಟಿವ್ ಆಗಿರ್ತೀವಿ, ಅಷ್ಟು ನಾವು ಕೆಳಗಡೆ ಬಿದ್ದು ಒಂಥರ ಕುಗ್ಗಿ ಹೋಗಿ ನಮ್ಮ ಜೀವನವೇ ಒಂದು ಅಸಮರ್ಥವಾದ ರೀತಿಯಲ್ಲಿ ಆಗುತ್ತೆ. ಅದೇ ನಮ್ಮ ನಾವು ಪಾಸಿಟಿವ್ ಆಗಿದ್ದಾಗ, ನಾವು ಸಮರ್ಥವಾಗಿದ್ದಾಗ, ನಾವು ಸಬಲರಾಗಿದ್ದಾಗ ನಮಗೆ ಸಾಕಷ್ಟು ಸಕಾರಾತ್ಮಕ ಚಿಂತನೆಗಳು, ಧನಾತ್ಮಕ ಯೋಚನೆಗಳು ನಮ್ಮಲ್ಲಿದ್ದಾಗ ಖಂಡಿತ ಹೊಸ ಹೊಸ ಸಾಧನೆಗಳು ಎತ್ತರವಾದಂಥ ಮಟ್ಟಕ್ಕೆ ನಮ್ಮನ್ನು ಬೆಳೆಸಿ ತಗೊಂಡೋಗುತ್ತಂತೆ ಸ್ನೇಹಿತರೆ. ಸಾಕಷ್ಟು ಪ ಇದು ಸಾಕಷ್ಟು ಜನರು ಹೇಳಿರ್ತಕ್ಕಂಥ ಮಾತು ಏನಪ್ಪ ಅಂದರೆ, ಯಾರೆಲ್ಲ ಪಾಸಿಟಿವ್ ಆಗಿರ್ತಾರೆ ಅವ್ರ ಲೈಫ್ ಸ್ಟೈಲ್ ಮತ್ತು ಸಾಧಕರು, ಸಾಧಿಸಿದಂತಹ ಮಹಾನ್ ಸಾಧಕರು ಅವರು ಪ್ರೇರಣೆಯ ಮಾತುಗಳಿಂದ ಅವರೆಷ್ಟು ಪಾಸಿಟಿವ್ ಆಗಿರ್ತಾರೆ ಆ ಒಂದು ಪಾಸಿಟಿವಿಟಿಯಿಂದ ಅವರು ಮಹಾನ್ ಸಾಧಕರಾಗಲು ಸಾಧ್ಯ ಆಗಿದೆಯಂತೆ ಸ್ನೇಹಿತರೆ. ಹಾಗಾಗಿ ಅಂತಹ ಮಹಾನ್ ಸಾಧಕರು ಹೇಳಿದಂಥ ಒಂದು ಅನುಭವದ ಮಾತು ನನಗೆ ಅನಿಸ್ತು ಸ್ನೇಹಿತರೆ. ಆ ಥರದ ಒಂದು ಮಹಾನ್ ಸಾಧಕರು ಆ ಮಾತನ್ನು ಹೇಳ್ತಿದ್ದಾರೆ ಅಂದರೆ ಅವರು ಸುಮ್ಮನೆ ಹೇಳ್ತಿಲ್ಲ, ಅದು ಖಂಡಿತ ಆ ಪಾಸಿಟಿವಿಟಿಯಿಂದ ಅವ್ರ ಲೈಫ್ ಸ್ಟ ಲೈಫ್ ಲೈಫ್ ಸ್ಟೈಲ್ ಲೈಫ್ ಜರ್ನಿನೇ ಬದಲಾಗಿದೆ. ಹಾಗಾಗಿ ಅದನ್ನು ನಾವು ಫಾಲೋ ಮಾಡಿದಾಗ ಖಂಡಿತ ನಮ್ಮ ಬದುಕು ಕೂಡ ಖಂಡಿತ ಬದಲಾಗುತ್ತೆ. ಆ ಕ್ಷಣದಲ್ಲಿ ಖಂಡಿತ ಬದಲಾಗಲ್ಲ, ಆದರೆ ಕ್ರಮೇಣ ಅಂತೂ ಬದುಕು ನಾವು ಅದಕ್ಕೆ ತಕ್ಕಂಗೆ ಎಫರ್ಟ್ ಹಾಕಿ ಕೆಲಸ ಮಾಡಿದಾಗ ಖಂಡಿತ ಬದುಕು ಬದಲಾಗುತ್ತೆ ಸ್ನೇಹಿತರೆ. ಗೆದ್ದಾಗ ತಲೆ ತಗ್ಗಿಸಿ ನಡೆಯುವಂಥ ವಿನಯ ನಮ್ಮಲ್ಲಿರಬೇಕು, ಸೋತಾಗ ತಲೆ ಎತ್ತಿ ನಡೆಯುವಂಥ ಧೈರ್ಯ ಕೂಡ ನಮ್ಮ ಜೊತೆ ಇರಬೇಕು. ಏನಾಗಬೇಕೋ ಅದು ಆಗೇ ತೀರುತ್ತೆ. ಅತಿಯಾಗಿ ಯೋಚಿಸಿ ಸಮಸ್ಯೆ ತಂದುಕೊಳ್ಳೋದಕ್ಕಿಂತ ನೆಮ್ಮದಿಯಾದ ಜೀವನವನ್ನು ನೋಡುವಂತಹ ಅಭ್ಯಾಸವನ್ನು ನಾವು ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಯಾವ ಸಮಯದಲ್ಲಿ ಸಮಸ್ಯೆ ಹುಟ್ಟಿರುತ್ತೋ ಅದೇ ಸಮಯದಲ್ಲಿ ಪರಿಹಾರ ಕೂಡ ಖಂಡಿತ ಹುಟ್ಟಿರುತ್ತೆ. ತಾಳ್ಮೆ ಇರಲಿ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ನೀವು ಅರ್ಥ ಮಾಡ್ಕೊಳ್ದವ್ರಿಗೆ ಕಲ್ಲಂತೆ ಕಂಡ್ರೂ ಪರವಾಗಿಲ್ಲ ಕಣ್ರಿ, ಆದರೆ ಅರ್ಥ ಮಾಡ್ಕೊಂಡವ್ರಿಗೆ ಮಾತ್ರ ಚಿನ್ನದಂತಿರಿ ಸಾಕು. ಹಾಗೆಯೇ ಎತ್ತಿ ಎಸೆದ ಮೇಲೇ ಕೆಲವ್ರಿಗೆ ಗೊತ್ತಾಗೋದು ನಮ್ಮ ಕೈಯಲ್ಲಿದ್ದಿದ್ದು ಕಲ್ಲಲ್ಲ ವಜ್ರ ಅಂತ. ಹಾಗಾಗಿ ವಜ್ರದ ಬೆಲೆ ಏನು ಅಂತ ಅವ್ರಿಗೆ ಅರ್ಥ ಮಾಡಿಸ್ಬೇಕಂದ್ರೆ ನೀವು ಒಂದೊಳ್ಳೆ ಸ್ಥಾನಕ್ಕೆ ಬಂದು ಬದುಕಿ ತೋರಿಸ್ಲೇಬೇಕು. ನಿಮ್ಮ ಬದುಕನ್ನು ನೀವು ಗಟ್ಟಿಯಾಗಿ ಕಟ್ಕೊಳ್ಳೇಬೇಕು. ಅದೊಂದೇ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ. ನಮ್ಮ ಜೀವನದಲ್ಲಿ ನಮಗೆ ಸಭ್ಯತೆ, ಸಂಸ್ಕಾರ, ಮಾನವೀಯ ಮೌಲ್ಯಗಳು, ಒಳ್ಳೆಯ ಗುಣಗಳು, ಉತ್ತಮವಾದಂಥ ಅಭ್ಯಾಸಗಳು ನಮ್ಮ ಬದುಕನ್ನು ಎತ್ತರವಾದ ಮಟ್ಟಕ್ಕೇರಿಸಿ ಒಳ್ಳೆಯ ಹೆಸರು, ಕೀರ್ತಿ, ಗೌರವವನ್ನು ತಂದುಕೊಟ್ರೆ, ಕೆಟ್ಟದಾದಂಥ ನಡೆ, ನುಡಿ, ಹಾವ ಭಾವ ಎಲ್ಲ ಕೆಟ್ಟ ವಿಚಾರಗಳು ಅನೇಕರಿಂದ ನಮ್ಮನ್ನು ದೂರ ತಳ್ಳೋದಲ್ಲದೆ ನಮ್ಮ ಇಡೀ ಬದುಕನ್ನೇ ಸರ್ವನಾಶ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ಲ ಕೆಟ್ಟ ವಿಚಾರಗಳಿಂದ ನಿಮ್ಮ ಬದುಕನ್ನು ತುಂಬ ದೂರನೇ ಇರಿಸಿ, ಆಗ ನಿಮ್ಮ ಬದುಕು ಅತ್ಯದ್ಭುತವಾಗಿ ನಿರ್ಮಾಣವಾಗುತ್ತೆ ಸ್ನೇ ಸ್ನೇಹಿತರೆ. ಆ ಅತ್ಯದ್ಭುತವಾದ ಬದುಕನ್ನು ಬದುಕನ್ನು ನಿರ್ಮಿ ನಿರ್ಮಾಣ ಮಾಡ್ಕೊಳ್ಳೋದು ನಿಮ್ಮ ಕೈಯಲ್ಲೇ ಇದೆ. ನಿಮ್ಮ ಅದೃಷ್ಟ ಅದೃಷ್ಟದ ಕೀಲಿಕೈ ನಿಮ್ಮಲ್ಲಿಯೇ ಇದೆ. ನಿಮ್ಮ ಭವಿಷ್ಯದ ಶಿಲ್ಪಿಗಳು ಕೂಡ ನೀವೇ ಸ್ನೇಹಿತರೆ. ಹಾಗಾಗಿ ಪ್ರಯತ್ನವನ್ನು ಮಾಡಿ, ನಿರಂತರವಾದ ಪ್ರಯತ್ನವನ್ನು ಮಾಡಿ, ಈ ಕ್ಷಣವೇ ಶುರು ಮಾಡಿ, ಖಂಡಿತ ನೀವು ಗೆದ್ದೇ ಗೆಲ್ತೀರಾ. ಅದು ನಿಮ್ಮಿಂದ ಖಂಡಿತ ಸಾಧ್ಯ ಇದೆ. ಸಾಧ್ಯವಾದರೆ ಸ್ನೇಹಿತರೆ, ಆದಷ್ಟು ಒಳ್ಳೆಯ ಅಭ್ಯಾಸಗಳನ್ನು ಮಾಡ್ಕೊಳ್ಳಿ. ಆ ಎಲ್ಲ ಒಳ್ಳೆಯ ಅಭ್ಯಾಸಗಳು ನಿಮ್ಮ ಬದುಕನ್ನು ಬದಲಾಯಿಸುತ್ತೆ ಸ್ನೇಹಿತರೆ. ನಿಮ್ಮ ಈ ಇಂದಿನ ಕ್ಷಣಗಳ ಈ ಇವತ್ತಿನ ಒಂದು ಅಭ್ಯಾಸಗಳು ನಾಳೆಯ ನಿಮ್ಮ ದಿನವನ್ನು ಖಂಡಿತ ಅದ್ಭುತವಾಗಿಸುತ್ತೆ. ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡಿ ಸ್ನೇಹಿತರೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. ಹಾಗೆಯೇ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ನಮ್ಮ ಒಂದು ಚಾನಲ್ ಲಿಂಕನ್ನು ಶೇರ್ ಮಾಡಿ, ಕಾಮೆಂಟ್ ಮಾಡಿ ಸ್ನೇಹಿತರೆ. Thank you. ಎಲ್ಲರಿಗೂ ಶುಭವಾಗಲಿ.